ಬಯಕೆದ ಸಂಭ್ರಮ ತುಲೆ ಮೂಡೆ ಬೆಯ್ಯೊಂದುಂಡು, ಚಾ ಒಂದುಂಡು, ಸಾಂಬಾರು ಆಲ್ರೆಡಿ ರೆಡಿ ಆತುಂಡು. ಸಾಂಬಾರು ರೆಡಿ. ಬಾರದಿರತ ಮೂಡೆ ಬೆಯ್ಯೊಂದುಂಡು, ಚಾ ಒಂದುಂಡು. ಎಂಕುಲು ಮಾತ ಪಿದಡೊಂದುಲ್ಲ. ತುಲೆ ಎಂಕಲ್ಲ ಮೊಲೆಗೆ ಏತು ಪಿದಂಡಲ ಯಾವುಜಿ. ತುಲೆ ಎನ್ನ ಮರುಮಾಲು ಮದಿಮಾಲು ಐತ ಮಲ್ದಲು. ಒಂದಿತ್ತ ಪೂ ಸೀರೆ ಕೊರ್ಪಿನ ಸೀರೆ, ಪೂ ಸೀರೆ ಕೊರ್ಪಿನ ಸೀರೆಡ್ ಐತಾ ಒಂದುಲ್ಲೇರು. ಉಂತುಲೆ. ಹಾಂ, ಉಂತುಲೆ. ಹಾಂ, ಮೇರು ಮೇಕಪ್ ಆರ್ಟಿಸ್ಟ್. ಮದುಮೆಗ್ಲ ಮೇರೆ ಆರ್ಟ್ ಮೇಕಪ್ ಮಲ್ದಿನಿ. ಅಲ್ಲೇ ಮಸ್ತ್ ಖುಷಿ ಆತಂಡು. ಐಕೋಸ್ಕರ ಈ ಸತಿ ಬಯಕೆಗ್ಲ ಆರೇ ಬೋಡು ಪಂದ್ ಲೆಪಡದಲು. ಮೇಡಮ್, ಇರ್ನ ಪುದರ್?
ಕರಿಷ್ಮಾ.
ಕರಿಷ್ಮಾ. ಇನ್ಸ್ಟಾಗ್ರಾಮ್ ಉಳ್ಳಾರತ್ತೆ?
Makeup by Julie.
ಹಾಂ, ಮೇರೆಗ್ ಕಾಂಟ್ಯಾಕ್ಟ್ ಆಲೆ. ಬಾರಿ ಪೊರ್ಲುಡು ಮೇಕಪ್ ಮಲ್ಪುವೇರು. ಮದಿಮೆಗ್ಲ ಮೇರೆ, ಇತ್ತೆ ಬಯಕೆಗ್ಲ ಮೇರೆ ಮಲ್ತೊಂದುಲ್ಲೇರು. ತಲೆ ಮೇರೆ ಕಾರಣಕರ್ತೆರು ಮೇರೆ. ಇನ್ನಿತ ಪ್ರೋಗ್ರಾಮ್ಗೆ ಕಾರಣಕರ್ತೆರು ಎನ್ನ ಮಗೆ, ಮಲ್ಲ ಮಗೆ. ಮುಚ್ಚಂಡೆ ಇತ್ತ ಮುಚ್ಚೊಂಬೆ ತೆಯ್ಯುಕೆಡುಲ್ಲೆ ಅಜ್ಜಾಯಾಗ ಬರ್ರೆಗ ಪುಜಿ. ನೀ ಎನ್ನ ಮಾಮ. ತುಲೆ ಮಾಮನ ಮಗೆ. ತುಲೆ ಪುರ ಪುರ ಡ್ರೆಸ್ ಮಲ್ತು ಕುಲ್ದೇರು. ಶುವಿ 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 ಶುವಿ. ತುಲೆ ಕಲ ಶುವಿ ಶುವಿ ಶುವಾಲಿ ಇಂಚಿ ತುಲೆ. ಅಯ್ಯಯ್ಯ, ನಾಚಿಗೆ. <laughs> ಎನ್ನ ಹಸ್ಬೆಂಡ್. ಆ ಮುನ್ನಿ ಈರ್ ಬೋರ್ಡ್ ಬಂಗಾರ.
ಬಚ್ಚುರುಗೋಡುಗೆತ್ತಿಯ, ದೇವರಿಗೆತ್ತಿಯ, ಪಿಲ್ಚಂಡಿಗೆತ್ತಿಯ, ನರೋಡಿಗೆತ್ತಿಯ.
ದುರ್ಗಾ ಪರಮೇಶ್ವರಿ.
ದುರ್ಗಾ ಪರಮೇಶ್ವರಿ. ಬೊಕ್ಕ ಹಾಡತ್ತ ಇವ ನನ್ನ.
ನನ್ನ ಗದ್ದುಗೆ ಅಮ್ಮ ಅಲ್ಲಿ ಕೈಲಿ ಇಡಿಲ್ಲ. ದುರ್ಗಾ ಪರಮೇಶ್ವರಿ ಗದ್ದುಗೆ ಅಮ್ಮ ಉಂಟು.
ನೀರು ಆಜಡ್ದಿಲ್ಲ, ಹಣ್ಣು ಕೈ ಮಾಡ್ಕೊಡ.
ಆವ.
ಅದನ್ನ ಕುದುರೆಂಚಿನ?
ಅನುಷ.
ಅದನ್ನ ಕುದುರೆಂಚಿನ?
ಶೋಭಾ, ಶೋಭಾ ಕರುಣಾಕರ ಶೆಟ್ಟಿ.
ಕರುಣಾಕರ್ ಶೆಟ್ಟಿ ಬಿಡ್ತೀನಿ. ಅನುಶಕ್ತಿ. 33 ಕೋಟಿ ದೇವಾನು ದೇವತೆಗಳು ವಾಸಸ್ಥಾನವಾಯಿನ ಕಟ್ಟೆ ಶ್ರೀನಿವಾಸ ದೇವರನ್ನ ಸನ್ನಿಧಾಡು ನಂಬಿ ಭಕ್ತರನ್ನ ತರೆತಗ್ಗಾದ ಬೆರಿಬಗ್ಗಾದ ಪ್ರಾರ್ಥನೆ ಕೊಂಡ ನಮ್ಮ ಗ್ರಾಮ ಕಟ್ಟುದ ಶೋಭಕ್ಕನ ಉದರಡೆ ಪುಟ್ಟಿನ ಚಿತ್ರ ಒಂಜಿ ಶಿಶುಬಾಲೆ
ಅನುಷ.
ಅನುಷ ಬಾಲ್ಯ ಪೋದು ಅವನಿಗೆ ಬರ್ಪಿನ ಗೊತ್ತು ಆಪಿನ ಚಿತ್ರ ಒಂಜಿ ಮದ್ಮೆದ ಕಾರ್ಯ ಓಲ ವಿಘ್ನ ಬರಂದೆ ನಿರ್ವಿಘ್ನು ದೈವ ದೇವರು ನಾಗಬ್ರಹ್ಮರು ಹಿರಿಯರ್ ನಗನ ಅನುಗ್ರಹಡು ಎಡ್ಡೆ ರೀತಿ ರಾತಂಡು. ಅಂಚೆನೆ ಇನಿತ ದಿನ ದಾನ ಒಂಜಿ ಬಂಜಿನಾನು ದೇವರು, ಅಂಚನೆ ಮಲ್ಲಿಕಾರ್ಜುನ ದೇವರು, ಅಂಚನೆ ಗ್ರಾಮ ಕಟ್ಟುಕಾಪುನಂಚಿನ ಪಿಲ್ಚಂಡಿ ಪಿಲ್ಚಂಡಿ ಪಂತೆ, ಅಂಚನೆ ರಡ್ಡು ಕುಟುಂಬದಗಲ್ಲ ಮೂಲಸ್ಥಾನದ ನಾಗಬ್ರಹ್ಮೆರು, ಅಂಚನೆ ಬ್ರಹ್ಮೆರು ಬೈದೆಲ್ಲು, ಅಂಚನೆ ರಡ್ಡು ಕುಟುಂಬದಗಲ್ಲ ದೇವರ ಪಾದ ಸೇರ್ನಂಚಿನ ಹಿರಿಯನ್ನ ಒಂಜಿ ಅನುಗ್ರಹ ಕೊಡುಗೆ ಎಂಕಲ್ನ ಬಯಕೆಗ್ ಇಲ್ಲು ಪಿದಡೊಂದು ಬೇರಿಪಾಡೊಂದು ಪೋಪಿನ ಚಿತ್ತಿನ ಒಂಜಿ ಗಳಿಗೆ, ಅವತ್ತ ಬಯಕೆ ಕುಲಪೋನ ಚಿತ್ತಿನ ಒಂಜಿ ಗಳಿಗೆ, ಬಲಸುನ ಚಿತ್ತಿನ ಒಂಜಿ ಗಳಿಗೆ, ಅಂಚನೆ ಬಲಸುದು ಆ ಅಪ್ಪೆ ಇಲ್ಲಾಗ ಬಲಕಾಲ್ ಪಾಡ್ದು ಉಲೈ ಕೊಬ್ಬುನ ಚಿತ್ತಿನ ಒಂಜಿ ಗಳಿಗೆ. ಒಂದು ಓಲ ವಿಘ್ನ ಬರೆದ ನಿರ್ವಿಘ್ನಡು ದೈವ ದೇವರು ನಾಗಬ್ರಹ್ಮೆರು ಬ್ರಹ್ಮೆರು ಬೈದರ್ಲು ಅಂಚನೆ ರಡ್ಡು ಕುಟುಂಬಗಳು ನಂಬೊಂದು ಬೋಧನಿಚ್ಚಿನ.
ಇಸಲ್ ನೀರು
ಬಲ್ಲು ಪ್ರಗಿಪ್ಲೆ ಮತ್ತೆ. ಬಲ್ಲು ಬಲ್ಲು.
ಅಣ್ಣ ತಿಂಗಾರ ಇಂಚ ಗುಬ್ಬಿ ಇಂಚಿನ.
ಇಂಚು ಇಂಚು ಇದು.
ಮೂರು ಜನ ಒಂದು ಪತ್ನಿ ಐದು ಜನ, ಐದು ಜನ, ಮೂರು ಜನ ಏನತ್ತ ಐದು ಜನ ಉಂತಲೇ ಕೈತಲ್ಲ ಐದು ಜನ. ಪತ್ಲೆ
ಕೂಡ ಕೂಡ ರಡ್ಡು. ಹಾಂ.
ಮೂರು ಜನ.
ಮೂಜಿ ಮೂಜಿ.
ಹಾ. ಅಲ್ಲೇ ಪೂರ ದಿಬ್ಬಣ ಪಿದಡೊಂದುಲ್ಲ.
ದಿಬ್ಬಣ ಪಿದಡು.
ಹಿಂದೂ ಧರ್ಮದ ಒಂಜಿ ಪೊರ್ಲುದ ಉರುವತ್ತಿನ ನಮ್ಮ ದೀಪದ ದೀಪದ ಈ ದೀಪದ ಚಿತ್ರ ಉದ್ದೇಶ ಹೆಚ್ಚಿನ ಬಂದಾಗ ನಿಜವಾದ ಕತ್ತಲದ ಶಿವನು, ಕತ್ತಲದ ಬುಲ್ಬುಲು, ಕತ್ತಲದ ಸಾದಿಗೆ ಬಲ್ಪುಲು ಕೊರಲ ಚಿತ್ರ ಉದ್ದೇಶದ ದಿವಸ.